ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ಸೊ ಇವತ್ತು ವಾಪಸ್ ಹಕ್ಕಿಗಳನ್ನ ಕಳ್ಳ ಮಾಡಕ್ಕೆ ಹಾಕಬೇಕು. ಬಂದು ಎಲ್ಲ ಹಕ್ಕಿಗಳು ನೀರು ತೋರಿಸಿದ್ದೀನಿ. ದಯವಿಟ್ಟು ಗೈಸ್ ಎಲ್ಲರೂ ಮೂರು ಮೂರು ಸರಿ ನೀರು ತೋರಿಸಿರಿ. ಯಾಕಂತಂದರೆ ಸುರೇಶ್ ಬಾಬು ಸರ್ ವೀಡಿಯೋ ಹಾಕಿದ್ದಾರೆ ನೋಡಿದ್ದು ಅಂದರೆ ರೆಗ್ಯುಲರ್ ಅಪ್ಡೇಟ್ಸ್ ಅವ್ರು ನೋಡೋರು ನೋಡಿರ್ಬೋದು ನೀವು. ಸೊ ಒಂಥರ ಹೊಸ ಕಾಯಿಲೆಗಳು ಬರ್ತಾಯಿದೆ, ಎಲ್ಲೋ ಮೋಷನ್ಗಳು ಮಾಡ್ಕೊತಾ ಇದೆ ಹಕ್ಕಿ. ಸೊ ಈ ಥರ ಟರ್ನ್ ಆಗ್ತಾಯಿದ್ದಾವೆ ಹಕ್ಕಿಗಳು ತುಂಬ ಸಡನ್ನಾಗಿ, ಅಂದರೆ ವೆದರ್ ಚೇಂಜಿಗೆ ಇದು ಒಂದೊಂದ್ಸಲಿ ಕೋಲ್ಡ್, ಒಂದೊಂದ್ಸಲಿ ಸ್ವಲ್ಪ ಲೈಟ್ ಆಗ್ತಾಯಿದೆ ಬಿಸಿಲು, ಒಂದೊಂದ್ಸಲಿ ಜಾಸ್ತಿ ಆಗ್ತೈತೆ. ಸೊ ಅದರಿಂದ ಹಕ್ಕಿಗಳು ಬಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದರಿಂದ ಈ ಥರ ಕಾಯಿಲೆಗಳು ಬರೋ ಚಾನ್ಸಸ್ ಇದೆ. ಸೊ ಈ ದೌಡಿಲಿ ಆ ಥರ ಅಷ್ಟೊಂದು ಜಾಸ್ತಿ ಇಲ್ಲ, ನನ್ನ ದೌಡಿಲಿ ಆಗಿದೆ ಆ ಥರ. ಯಾಕಂತಂದರೆ ನಾವು ಆಚೆ ಇಟ್ಟಿರೋದಲ್ವ, ಬಿಸಿಲು ತುಂಬಾ ಹೊಡೆಯುತ್ತೆ. ಸೊ ಹಕ್ಕಿಗಳು ಡಿಹೈಡ್ರೇಟ್ ಆಗೋದು, ಸೊ ಅದರಿಂದ ರೋಗ ಎಲ್ಲ ಬರುತ್ತೆ. ಸೊ ಅದನ್ನ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾಗಿದೆ ಅಂತ. ಹಕ್ಕಿಗಳೆಲ್ಲ ವೀಕಾಗಿದೆ, ತುಂಬ ವೀಕಾಗಿದೆ ಆ ದೌಡಿಲಿ ಹಕ್ಕಿಗಳು. ಸೊ ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇನು ರಿಕವರಿ ಮಾಡಬೇಕು ಅದನ್ನೂ ಹೇಳ್ತೀನಿ. ಸೊ ಅವರು ಕೇಳಿದ್ದಕ್ಕೆ ಅವ್ರು ಹೇಳಿದ್ದಿಷ್ಟೇ, ದಯವಿಟ್ಟು ನೀರುಗಳನ್ನ ತೋರಿಸಿ, ಚೆನ್ನಾಗಿ ನೀರು ಹಕ್ಕಿಗಳಿಗೆ ನೀರು ಕೊಡಿ, ಅವು ರಿಕವರಿ ಆಗ್ತವೆ, ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಬಟ್ ನೀರನ್ನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅದರಿಂದ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ, ನೀರನ್ನ ಚೆನ್ನಾಗಿ ಕುಡಿಸಿ, ಓಕೆನಾ ಹಕ್ಕಿಗಳಿಗೆ. ಸೊ ಇವತ್ತೇನು ಅಂತಂದರೆ ಹಕ್ಕಿಗಳನ್ನ ಕಳ್ಳ ಮಾಡೋಕೆ ಹಾಕ್ಬೇಕಲ್ಲ, ಸೊ ದೊಡ್ಡ ಹಕ್ಕಿಗಳನ್ನ ನಾಲ್ಕು ಹಾಕ್ಬೇಕು ಇವಾಗ. ಬಿಟ್ಟರೆ ಪಟ್ಟಗಳನ್ನ ಯಾವುದು ಓಡಿಸಲ್ಲ, ಸ್ವಲ್ಪ ಎಲ್ಲ ವೀಕ್ ಇದೆ ಮತ್ತು ಬಿಸಿಲು ಜಾಸ್ತಿ ಇದೆ. ನೀವು ಅಷ್ಟೇ ಯಾವ್ದನ್ನ ಓಡಿಸ್ತೀರಾ ಹಕ್ಕಿಗಳನ್ನ ಬಿಡ್ತೀರಾ ಅಂತಂದರೆ ಯಾವಾಗ ಬಿಡಿ ಅಂತಂದರೆ ಒಂದು 3:30 4 ಗಂಟೆ ಮೇಲೆ ಬಿಡಿ, ಓಕೆನಾ. ಬಿಸಿಲು ಸ್ವಲ್ಪ ಕಮ್ಮಿ ಆಗಲಿ, ಇನ್ನೇನು ಸೂರ್ಯ ಇಳಿಯೋ ಟೈಮಿಗೆ ಬರಲಿ ಅಂಥ ಟೈಮಲ್ಲಿ ಬಿಡಿ. ಒಂದು ಅವರೇ ಒಂದೂವರೆ ಅವರ್ ಆರಾಮಾಗಿ ಆಡ್ಕೊಂಡ್ಬಿಡುತ್ತೆ. ಇಲ್ಲಾಂತಂದರೆ ಈ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಹೋಗಿ ಕಾಲು ಬಿಡೋದು ಅದೆಲ್ಲ ಆಗುತ್ತೆ. ಸೊ ಅದೆಲ್ಲ ಬೇಡ, ಅದರಿಂದ ಲೇಟಾಗೇ ಬಿಡಿ, ಓಕೆನಾ. ಸೊ ಇವಾಗ ಹಕ್ಕಿಗಳನ್ನ ಹಾಕ್ಬೇಕಲ್ವಾ, ಕೇಜ್ ಸ್ವಲ್ಪ ರೆಡಿ ಮಾಡ್ತಾಯಿದ್ರಿ. ಏನಂತಂದರೆ ಅದ್ರಲ್ಲಿ ಕೂರ್ಸೋಕ್ಕಾಗಲ್ಲ ಹಕ್ಕಿಗಳನ್ನ, ಅಂದರೆ ರೆಟ್ನ ಯಾವಾಗಲೂ ಇಕ್ಕಿರೋಕೆ ಆಗಲ್ಲ, ಅದು ಮಲ್ಕೊಂಬಿಡುತ್ತೆ ರೆಟ್ಟು. ಅದರಿಂದ ಸ್ವಲ್ಪ ಈ ಥರ ಓಪನ್ ಮಾಡ್ಕೊಂಡಿದ್ದೀನಿ ಇವಾಗ. ಇದ್ರೊಳಗಡೆ ರೆಟ್ನ ಹಾಕ್ಬಿಟ್ಟು ಹಕ್ಕಿಗಳನ್ನ ಕರೆಕ್ಟಾಗಿ ಡಿವೈಡ್ ಮಾಡ್ಬೋದು, ಓಕೆನಾ. ಸೊ ಅದು ಹೆಂಗೆ ಅಂತ ತೋರಿಸ್ತೀನಿ. ಕಟ್ ಮಾಡ್ಕೊಂಡಿದ್ದೇನು ಅಂತ ತೋರಿಸ್ತೀನಿ ನೋಡಿ. ಹಕ್ಕಿಗಳು ಬಿಡೋಕ್ಕೆ ಡಿವಿಷನ್ ಮಾಡೋಕೆ ಕಷ್ಟ ಆಗ್ತೈತಲ್ವ ನಮಗೆ. ಇವಾಗ ನೋಡಿ ಈ ಥರ ಒಂದು ಗ್ಯಾಪ್ ಮಾಡ್ಕೊಂಡಿದೆ, ಆ ಕಡೆ ಹಾಕು. ಏಯ್
ಸಿಂಗಲ್ ಸಿಂಗಲ್ ಪೀಸ್ ಹಾಕು.
ಸಿಂಗಲ್ ಪೀಸ್ ಹಾಕದ ಆಯಿತಾ. ಸಿಂಗಲ್ ಥರ ಹಾಕಿದ್ರೆ ನಮಗೆ ಈಸಿ ಆಗುತ್ತೆ ಎಸ್ ಹಕ್ಕಿಗಳು ಡಿವೈಡ್ ಮಾಡೋಕ್ಕೆ. ಅಲ್ಲೇ ಆ ಕಡೆ ಎಡ್ಜ್ ಎಡ್ಜ್ ಇತ್ತು, ಅಲ್ಲಿ ಸಿಗಾಕೊಂಡು ನೋಡಿ ಹಕ್ಕಿಗಳು ಬಿಟ್ಕೊಳ್ಳೋಕೆ ಈಸಿ ಆಗುತ್ತೆ ಇವಾಗ ನಮಗೆ. ಅದಕ್ಕೋಸ್ಕರ ಐಡಿಯಾ ಮಾಡಿ ಇದನ್ನ ಫುಲ್ಲು ಹೊಡೆಸ್ಬಿಟ್ಟೆ ಚಿಕ್ಕ ಚಿಕ್ಕದಾಗಿ ಕೇಜ್ ಮಾಡ್ಸೋಣ ಅಂದ್ಕೊಂಡಿದ್ದೆ, ಬಟ್ ಬೇಡ, ದೊಡ್ಡದು ಇರಲಿ.
ನೋಡಿದ್ರೆ ಈ ಥರ ಕರೆಕ್ಟಾಗಿ ಅಕ್ಕಿಗಳು ಡಿವಿಷನ್ ಮಾಡ್ಬೋದು. ಅದರಿಂದ ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ಅಕ್ಕಿ ಬಿಡ್ಬೋದಾ? ಮತ್ತು ಸೇಮ್ ಇದೇ ಸ್ಪಾಟಲ್ಲಿ ಏನೋ ಕಟ್ ಮಾಡ್ತೀನಿ. ಮತ್ತು ಸೆಂಟ್ರಲ್ಲಿ ಮೂರು ಅಕ್ಕಿನ ಆರಾಮಾಗಿ ಬಿಡ್ಬೋದು. ಅವಾಗಾದರೆ ಬರೀ ಎರಡು ಅಕ್ಕಿ ಆಗ್ತಾಯಿತ್ತು. ಇವಾಗ ವಾಪಸ್ಸು ಇಲ್ಲೊಂದು ಕಟ್ ಮಾಡ್ತೀನಿ. ಗೈಸ್, ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಸ್ಟಿಕ್ ಇಟ್ಬಿಟ್ಟು ಒಂದರಲ್ಲೇ ನಾಲ್ಕರ ಥರ ಮಾಡ್ಬೋದು. ಸೊ ಆ ಥರ ಮಾಡೋಣ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ದೀರಿ ಇವಾಗ. ಫಸ್ಟ್ ಇವಾಗ ಒಂದೆರಡು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಕೋಲ್ನ ಆ ಕಡೆ ಈ ಕಡೆ ಪಾಸ್ ಮಾಡಿಕೊಂಡು ಅದ್ರ ಮೇಲ್ಗಡೆ ರೆಟ್ ಹಾಕಿದ್ರೆ ನಾವು ಡಿವೈಡ್ ಮಾಡಿದ್ರೆ ಇನ್ನೂ ಎರಡು ಅಕ್ಕಿಗೂ ಆಗುತ್ತೆ. ಸೊ ಅದರಿಂದ ಆ ಥರ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇವಾಗ ನಾವು ಈ ಥರ ಡಿವೈಡ್ ಮಾಡಿಬಿಟ್ರೆ ಒಂದು ಅಕ್ಕಿಗೆ ಒಂದು ಸೈಡ್ ವಿಸಿಬಿಲಿಟಿ ಸಿಕ್ಕಲ್ಲ, ಆ ಅಕ್ಕಿಗೂ ಅಷ್ಟೇ ಒಂದು ಸೈಡ್ ವಿಸಿಬಿಲಿಟಿ ಸಿಕ್ಕಲ್ಲ. ಇನ್ನು ಮಧ್ಯ ಹಾಕೋ ಅಕ್ಕಿಗಂತೂ ಬರೀ ಫ್ರಂಟು ಮತ್ತು ಬ್ಯಾಕ್ ಸಿಕ್ಕುತ್ತೆ, ಬೇರೆ ಸೈಡೆಲ್ಲ ವಿಸಿಬಿಲಿಟಿ ಸಿಕ್ಕಲ್ಲಲ್ವ. ಸೊ ಅದರಿಂದ ಹಿಂಗಿತ ಈ ಥರ ಮಾಡಿದ್ರೆ ಬೇಕಾದರೆ ಎರಡೇ ಆದರೂ ಪರವಾಗಿಲ್ಲ, ಎರಡು ಅಕ್ಕಿಗೂ ಈಕ್ವಲ್ ಆಗಿ ವಿಸಿಬಿಲಿಟಿ ಸಿಗುತ್ತೆ. ಅಂದರೆ ಮೇಲೆ ಏನು ಸಿಗುತ್ತೆ, ಆ ಕಡೆನೂ ಎಲ್ಲ ಕಡೆ ಸಿಗುತ್ತಲ್ವಾ. ಸೊ ಅದರಿಂದ ಆ ಥರ ಮಾಡೋಣ ಅಂದ್ಬಿಟ್ಟು ಇವಾಗ ಈ ಕೋಲ ಎರಡು ಡಿವೈಡ್ ಮಾಡ್ಕೊತಿದ್ದೀವಿ. ಬನ್ನಿ, ಫುಲ್ಲು ಮುಂದೆ ಹೋಗ್ತಾ ಸಿಗ್ತೀನಿ ಇವಾಗ ಫಿನಿಶಿಂಗಲ್ಲಿ. ಓಕೆ ಗೈಸ್, ಒಂದು ಜಂಪ್ ಅಂತೂ ರೆಡಿ ಆಯ್ತು. ಇವಾಗ ನೋಡಿ, ಈ ಥರ ಮಾಡಿದ್ದೀವಿ ಡಿವಿಷನ್ನು. ಮೇಲ್ಗಡೆ ಒಂದು ಅಕ್ಕಿನ ಬಿಡ್ಬೋದು, ಕೆಳಗಡೆ ಒಂದು ಅಕ್ಕಿನ ಬಿಡ್ಬೋದು. ಆರಾಮಾಗಿ ಎರಡು ಅಕ್ಕಿನೂ ಇರುತ್ತೆ. ಮೇಲ್ಗಡೆ ಈ ಥರ ರೆಟ್ ಹಾಕಿದ್ದೀರಿ. ಸೈಡಿಗೆ ಬಂದರೆ ಕೆಳಗಡೆ ಬೀಳಲ್ಲ ಅಷ್ಟು ಸುಲಭವಾಗಿ. ಅಲ್ಲಿ ರೈಟ್ ಬೀಳಲ್ಲ ಕೆಳಗಡೆಗೂ. ಇವಾಗ ಮತ್ತು ಇನ್ನೊಂದೇನು ಅಂತಂದರೆ, ಬಿಡಬೇಕಾದ್ರೆ ನೆನೆಸ್ಬಿಟ್ಟು ಬಿಡ್ರಿ, ಓಕೆನಾ? ಮರಿಬೇಡ್ರಿ. ನೀರಲ್ಲಿ ಹಾಕ್ಬಿಟ್ಟು ಬಿಡಿ ಕ್ಲೀನಾಗಿ. ಯಾಕಂತಂದರೆ ಹೆವಿ ಬಿಸಿಲೈತೆ. ಸೊ ನೀರಲ್ಲಿ ಹಾಕಿದ್ರೆ ಒಳ್ಳೇದು. ನೀರಲ್ಲಿ ನೆನೆಸ್ಬಿಟ್ಟು ಬಿಡ್ರಿ, ಓಕೆನಾ? ಬನ್ನಿ, ಇವಾಗ ಹಕ್ಕಿಗಳನ್ನ ಎತ್ಕೊಂಬಂದು ಚೆಕ್ ಮಾಡೋಣ ಹೆಂಗಾಗುತ್ತೆ ಅಂತ. ಈ ಥರ ಕಾಣಿಸ್ತೈತೆ ಇವಾಗ ಜಾಂಪು. ಒಂಥರ ಚೆನ್ನಾಗೈತೆ ಗುರು. ಯಾಕಂತಂದರೆ ಮೊನ್ನೆ ಎಲ್ಲ ಏನಾಗಿತ್ತು ಅಂತಂದರೆ ಹಕ್ಕಿಗಳಿಗೆ ರೆಟ್ಟಿಕ್ತಾ ಇದ್ವಿ, ರಟ್ಟು ಅದರಲ್ಲೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿತ್ತು ಹಕ್ಕಿಗಳಿಗೆ, ಸ್ವಲ್ಪ ಗಾಬರಿ ಬೀಳ್ತಾ ಇದ್ವು ಹಕ್ಕಿಗಳು.
ಇದು ಸ್ವಲ್ಪ ಪರ್ಫೆಕ್ಟ್ ಆಗೈತೆ, ಓಕೆನಾ? ನೋಡಿ, ದೊಡ್ಡ ಕೇಜ್ ಇದ್ದರೆ ಈ ಥರ ಹೆಲ್ಪ್ ಆಗುತ್ತೆ. ನಾವು ಫಸ್ಟ್ ಏನು ಅನ್ಕೊಂಬಿಟ್ಟಿದ್ವು ಅಂದರೆ ಈ ಕೇಜ್ನ ಕಟ್ ಮಾಡ್ಬಿಟ್ಟು ಚಿಕ್ಕ ಚಿಕ್ಕದಾಗ ಒಂದು 2 ಕೇಜ್ ಮಾಡಿಸ್ಬಿಡೋಣ ಅಂತ. ಬಟ್ ಇವಾಗ ನೋಡಿ ಇನ್ನೂ ಜಾಸ್ತಿನೇ ಯೂಸ್ ಆಗ್ತೈತೆ. ಇನ್ನೊಂದು ಏನಂತಂದರೆ ಇವಾಗ ನೋಡಿ ಇಲ್ಲಿ ಇನ್ನೊಂದು ಓಪನ್ ಕೂಡ ಮಾಡಿದ್ದೀವಾ. ಇಲ್ಲಿಗೊಂದು ರೆಡ್ ಪೀಸ್ ಸಿಕ್ಕಿದ್ರೆ ಇಲ್ಲೊಂದು ಅಕ್ಕಿ, ಅಲ್ಲೊಂದು ಅಕ್ಕಿ, ಇನ್ನೂ 2 ಅಕ್ಕಿ, 4 ಅಕ್ಕಿ ಟೋಟಲ್ ಇದರಲ್ಲೇ ಬಿಟ್ಕೊಂಬೋದು ನಾವು ಆರಾಮಾಗಿ. ಆದ್ರೂ ಇನ್ನೊಂದು ಮಾಡ್ತಾಯಿದ್ದೀವಿ, ಸ್ವಲ್ಪ ಅಕ್ಕಿಗಳು ಫ್ರೀ ಆಗಿರಲಿ ಅಂದ್ಬಿಟ್ಟು ಅಷ್ಟೇ. ಸೊ ಬನ್ನಿ ಇನ್ನೊಂದು ರೆಡಿ ಮಾಡೋಣ. ಇವಾಗ ಮಾತ್ರ ಇದು ಅಕ್ಕಿಗಳು ಪರ್ಫೆಕ್ಟ್ ಆಗೈತೆ ನೋಡಿ. ಟೋಟಲ್ ಇವಾಗ 2 ಕೆಜಿ ಹಾಕಿದ್ವಿ. ಇನ್ನೊಂದು ಅಕ್ಕಿನೂ ಇತ್ತು ಎಕ್ಸ್ಟ್ರಾ, ಅದರಿಂದ ಇದನ್ನ 2 ಡಿವೈಡ್ ಮಾಡಿದ್ವಿ. ಇನ್ನೂ ಒಂದು ಬೇಕಂದರೆ ಇಲ್ಲಿ ಡಿವೈಡ್ ಮಾಡ್ಕೊಬೋದು. ಒಂದು ಕೆಳಗಡೆ ದೊಡ್ಡ ಗಂಟು ಚೀನಿ ಬಿಟ್ಟಿದ್ದೀನಿ, ಇದು ಒಂದು ದೊಡ್ಡ ಗಂಡೆ, ಇದೊಂದು ಪಟ್ಟ. ಸೊ ಇದರಲ್ಲಿ 1 ಕೆಜಲ್ಲಿ 3, ಕೆಳಗಡೆ ಇಲ್ಲಿ ಇದೊಂದು ದೊಡ್ಡ ಗಂಡು, ಅದಕ್ಕೋಸ್ಕರ ಸಪ್ರೇಟ್ ಸಿಂಗಲಾಗಿ ಬಿಟ್ಟಿದ್ದೀರಿ. ಮತ್ತು ಮೇಲ್ಗಡೆ ಇದು ದೊಡ್ಡ ಗಂಡೆ, ಬಟ್ ರ್ಯಾಶ್ ಇಲ್ಲ ಅಷ್ಟೊಂದು, ಒಂಥರ ಸಾಧು ಅಕ್ಕಿ ಇದ್ದಂಗೆ ಇದು, ಅದಕ್ಕೆ ಮೇಲ್ಗಡೆನೇ ಐತೆ. ಅದ್ರ ಜೊತೆ ಇನ್ನೊಂದು ಅಕ್ಕಿ ಹಾಕಿದ್ರು ಅದು ಕಚ್ಚಲ್ಲ, ಬೇರೆ ಅಕ್ಕಿಗಳು ಕಚ್ಚಬೇಕಷ್ಟೇ ಅದನ್ನ. ಅದಕ್ಕೆ ಸಿಂಗಲಾಗಿ ಇರಲಿ, ಅದು ಸಿಂಗಲಾಗೇ ಬಿಟ್ಟಿದ್ದೀನಿ. ಇನ್ನಿದೆಲ್ಲ ರ್ಯಾಶ್, ಹೆವಿ ರ್ಯಾಶ್ ಇವೆ ಎಲ್ಲದನ್ನು ರ್ಯಾಶ್. ಇದು ಈ ಪಟ್ಟಾನು ರ್ಯಾಶ್, ಈ ಪಟ್ಟಾನೇ ಅದಕ್ಕೆ ಕಚ್ಬಿಡಿದೆ ದೊಡ್ಡ ಗಂಡಿಗೆ. ಅದಕ್ಕೋಸ್ಕರ ಇದೆಲ್ಲ ಸಿಂಗಲ್ ಸಿಂಗಲ್ ಆಗಿ. ಏನಕ್ಕೆ ಸಿಂಗಲ್ ಸಿಂಗಲ್ ಆಗಿ ಬಿಡಬೇಕು ಅಂತಂದರೆ ಒಂದು ಕಚ್ಚಾಡ್ಕೊತವೆ ಅದು, ಓಕೆನಾ? ಇವಾಗ ನಾವು ಕಷ್ಟ ಬಿದ್ದು ಇಷ್ಟು ದಿವಸ ಎಲ್ಲ ಸ್ಪ್ರೇ ಎಲ್ಲ ಹೊಡ್ಕೊಂಡು ನೀರೆಲ್ಲ ಇಟ್ಕೊಂಡು ನೀರೆಲ್ಲ ರೆಕ್ಕೆಗೆಲ್ಲ ಹೊಡೆದು ಮೇವೆಲ್ಲ ತಿನ್ನಿಸ್ಕೊಂಡು ಎಲ್ಲ ಹಕ್ಕಿಗಳು ರೆಕ್ಕೆ ಬರ್ಸಿದ್ದೀವಿ, ರೆಕ್ಕೆ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿರ್ತೀವಿ. ಈಗ ಚೋರಿಗೆ ಬಿಡೋ ಟೈಮಲ್ಲಿ ಹಕ್ಕಿಗಳು ಕಚ್ಚಾಡ್ಕೊಂಬಿಟ್ರೆ ಅಷ್ಟು ದಿವಸ ಮಾಡಿದ ಕಷ್ಟ ಒಂದೇ ಸಲ ವೇಸ್ಟ್ ಅಲ್ವಾ? ಸ್ವಲ್ಪ ಟೈಮ್ ತೊಗೊಂಡು ಈ ಥರ ಎಲ್ಲ ರೆಡಿ ಮಾಡಿಕೊಂಡು ನೀವು ಅಷ್ಟೇ ಬಿಡೋದಾದರೆ ಕಳ್ಳ ಮಾಡೋಕ್ಕೆ ಚಿಕ್ಕ ಚಿಕ್ಕ ಜಂಪ್ಗಳಲ್ಲಿ ಬಿಡ್ರಿ, ಇಲ್ಲಾಂತಂದರೆ ಈ ಥರ ಡಿವಿಷನ್ ಮಾಡಿಕೊಂಡು ಪಾರ್ಟ್ ಪಾರ್ಟ್ ಮಾಡ್ಕೊಂಡ್ರಿ ಆರಾಮಾಗಿ ಬಿಡಿ, ಓಕೆನಾ? ಸೊ ಇವಾಗ ಛತ್ರಿನ ರೈಸ್ ಮಾಡ್ಬಿಡೋಣ. ಎತ್ಬಿಡು ಗಗನ್, ಗಗನ್.